ಎಲ್ಲರಿಗೂ NJPurohith ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಪ್ರಕೃತಿಯ ಸೃಷ್ಟಿಯ ಬಗ್ಗೆ ತಿಳಿಯೋಣ.
ಈ ಅನಂತ ಬಹುದೊಡ್ಡದಾದ ಸೃಷ್ಟಿಯ ಮೊದಲಿಗೆ ಪರಮೇಷ್ಠಿಯ ಬಲಭಾಗದಿಂದ ದಕ್ಷನು, ಎಡಭಾಗದಿಂದ ಧರಣಿಯು ಎಂಬ ಗಂಡು ಮತ್ತು ಹೆಣ್ಣು ಮಗುವು ಹುಟ್ಟುತ್ತಾರೆ. ಹುಟ್ಟಿದಂಥ ಮಕ್ಕಳಾದ ದಕ್ಷ ಮತ್ತು ಧರಣಿಗೆ ಪರಮೇಷ್ಠಿಯು ಸೃಷ್ಟಿಯನ್ನು ಮಾಡುವಂತೆ ಹೇಳುತ್ತಾರೆ. ಪರಮೇಷ್ಠಿಯ ಮಾತನ್ನು ಕೇಳಿದ ದಕ್ಷ ಮತ್ತು ಧರಣಿಯು 100 ಮಕ್ಕಳ ಜನನಕ್ಕೆ ಕಾರಣವಾಗುತ್ತಾರೆ. ಹುಟ್ಟಿದಂತಹ ಆ 100 ಜನ ಗಂಡು ಮಕ್ಕಳು ಮದುವೆ ಮೇಲಿನ ಆಸೆಯನ್ನು ಬಿಟ್ಟು ಘನಘೋರ ಕಠಿಣ ತಪಸ್ಸನ್ನು ಮಾಡುವುದರ ಮೂಲಕ ಬ್ರಹ್ಮಲೋಕಕ್ಕೆ ತೆರಳುತ್ತಾರೆ. ದಕ್ಷ ಮತ್ತು ಧರಣಿಗೆ 100 ಜನ ಗಂಡು ಮಕ್ಕಳಲ್ಲದೆ 50 ಜನ ಹೆಣ್ಣು ಮಕ್ಕಳು ಕೂಡ ಹುಟ್ಟುತ್ತಾರೆ. ಹುಟ್ಟಿದಂತಹ ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಅವರಲ್ಲಿ 10 ಜನರನ್ನು ಧರ್ಮ ಮನುವಿಗೆ ಮದುವೆ ಮಾಡಿ ಕೊಡುತ್ತಾನೆ. ಇನ್ನೂ 13 ಜನರನ್ನು ಕಶ್ಯಪನಿಗೂ, ಇನ್ನೂ 27 ಜನರನ್ನು ಚಂದ್ರನಿಗೂ ಸಮರ್ಪಿಸುತ್ತಾನೆ. ಕಶ್ಯಪ ಬ್ರಹ್ಮನು ತನ್ನ 13 ಜನ ಹೆಂಡತಿಯರ ಸಹಾಯದಿಂದ ಭೂಮಿಯಲ್ಲಿ ಎಲ್ಲ ಸೃಷ್ಟಿಯನ್ನು ಮಾಡುತ್ತಾನೆ. ಹಾಗೆಯೇ ಅದಿತಿಯಿಂದ ದೇವತೆಯರು ಹುಟ್ಟುತ್ತಾರೆ, ದಿತಿಯಿಂದ ರಾಕ್ಷಸರು ಹುಟ್ಟುತ್ತಾರೆ, ಕದ್ರುವಿಂದ ನಾಗಸಂತತಿಯಾಗುತ್ತದೆ. ಇದೇ ರೀತಿಯಾಗಿ ವಿನುತೆಯಿಂದ ಪಕ್ಷಿಗಳು, ಕಪಿಲೆಗೆ ಸಾಧು ಪ್ರಾಣಿಗಳು, ಸಿಮ್ಮಿಕಾಳಿಗೆ ಕ್ರೂರ ಪ್ರಾಣಿಗಳು ಹುಟ್ಟಿ ಅತ್ಯಂತ ದೊಡ್ಡ ಸೃಷ್ಟಿಯಾಗುತ್ತದೆ. ಇದುವೇ ಭೂಮಿಯ ಸೃಷ್ಟಿಯ ಮೊದಲ ಹೆಜ್ಜೆಯಾಗುತ್ತದೆ. ಕಶ್ಯಪ ಬ್ರಹ್ಮ ಮತ್ತು ಅದಿತಿ ದೇವಿಗೆ ವಿಶ್ವಂತನು ಹುಟ್ಟುತ್ತಾನೆ. ವಿಶ್ವಂತನಿಗೆ ವೈವಸ್ವತ ಮನು ಹುಟ್ಟುತ್ತಾನೆ. ವೈವಸ್ವತ ಮನುವಿಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಇಳಾದೇವಿ ಎಂಬ 4 ಗಂಡು ಮಕ್ಕಳು, 1 ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ವೈವಸ್ವತ ಮನುವಿನಿಂದಲೇ ವರ್ಣಾಶ್ರಮಗಳು ಪ್ರಾರಂಭವಾಗುತ್ತವೆ. ತದನಂತರ ಹೆಣ್ಣು ಮಗಳಾದ ಇಳಾದೇವಿಯು ಬುಧನನ್ನು ಮದುವೆಯಾಗುತ್ತಾಳೆ. ಮದುವೆಯಾದ ನಂತರ ಪುರುರವ ಎಂಬ ಗಂಡು ಮಗುವಿನ ಜನನವಾಗುತ್ತದೆ. ಅವನಿಂದಲೇ candravamsha ಪ್ರಾರಂಭವಾಗುತ್ತದೆ.
ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು NJPurohith ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.